ಸ್ನೇಹಿತರೆ, ಇವಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಟ ದರ್ಶನ್ ಅವರನ್ನ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಸ್ನೇಹಿತರೆ, ಭಾನುವಾರದಂದು ಅಪರಿಚಿತ ಶವವೊಂದು ಪತ್ತೆಯಾಗಿತ್ತು. ಆ ಟೈಮ್ನಲ್ಲಿ ಸ್ನೇಹಿತರೆ, ಪೊಲೀಸರು ಆ ಒಂದು ಶವ ಪತ್ತೆಯಾಗಿರ್ತಕ್ಕಂಥ ಆತನ ದೇಹದ ಮೇಲೆ ಇರುವಂತಹ ಗಾಯಗಳನ್ನ ಗಮನಿಸಿ ಕೇಸನ್ನ ದಾಖಲು ಮಾಡಿಕೊಳ್ತಾರೆ. ಆ ನಂತರ ಅನೇಕ ಸಾಕ್ಷಿಗಳ ಆಧಾರದ ಮೇಲೆ ಮತ್ತು ಮೃತನ ಒಂದು ಗುರುತನ್ನ ಪತ್ತೆ ಹಚ್ಚುತ್ತಾರೆ. ಆತನು ಬಂದ್ಬಿಟ್ಟು ಕೊಲೆಯಾದಂತ ವ್ಯಕ್ತಿ ಬಂದ್ಬಿಟ್ಟು ಚಿತ್ರದುರ್ಗಕ್ಕೆ ಸೇರಿದ ವ್ಯಕ್ತಿ, RenukaSwamy ಅನ್ನುವಂತ ವ್ಯಕ್ತಿ ಕೊಲೆಯಾಗಿದ್ದಾನೆ ಯುವಕ. ಹಾಗೆ ಸ್ನೇಹಿತರೆ, ಈ ಒಂದು ಕೊಲೆಯನ್ನ ಮಾಡಿದ್ದು ಯಾರಪ್ಪ ಅಂತಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಆರೋಪ ಬಂದಿದೆ. ಹಾಗಾಗಿ ಸ್ನೇಹಿತರೆ, ಪೊಲೀಸರು ಆರೋಪ ಬಂದಿದ್ರಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಮತ್ತು ಅವರ ಸಹಚರರಾದಂತ 8ರಿಂದ 10 ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಾಮಾಕ್ಷಿ ಪಾಳ್ಯದ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವಾಗ ಸ್ನೇಹಿತರೆ, ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ನೋಡ್ಬೇಕು ಸ್ನೇಹಿತರೆ, ಏನೆಲ್ಲ ಆಗಿದೆ ಅಂತ ಈ ಒಂದು ಸುದ್ದಿಗೋಷ್ಠಿ ಒಳಗಡೆ ಪ್ರತಿಯೊಂದು ಕೂಡ ಇಂಚಿಂಚು ಮಾಹಿತಿ ಕೂಡ ಗೊತ್ತಾಗತ್ತೆ. ಏನಪ್ಪಾ ಅಂತಂದ್ರೆ, ಆತನು ಬಂದ್ಬಿಟ್ಟು ಕೊಲೆ ಆದಂತ ಯುವಕ, ಆ ಕೊಲೆ ಆದಂತ ಯುವಕ ಬಂದ್ಬಿಟ್ಟು ದರ್ಶನ್ ಅವರಿಗೆ ಪರಿಚಯಸ್ಥ ಮಹಿಳೆ ಅಂದ್ರೆ ಪವಿತ್ರ ಗೌಡ ಅವರಿಗೆ ಮೆಸೇಜ್ ಅನ್ನ ಮಾಡ್ತಾ ಇದ್ನಂತೆ, ಅಶ್ಲೀಲವಾದಂತ ಮೆಸೇಜ್ ಅನ್ನ ಕಳಿಸ್ತಾ ಇದ್ನಂತೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಘಟನೆ ನಡೆದಿದೆ. ನೋಡ್ಬೇಕು ಸ್ನೇಹಿತರೆ, ಇದನ್ನ ಒಂದು ಪೊಲೀಸರ ಎನ್ಕ್ವೈರಿ ಒಳಗಡೆ ಗೊತ್ತಾಗತ್ತೆ, ಕೊಲೆ ಮಾಡಿದ್ದು ಯಾರು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇವಾಗ ಬಂದಿರೋದು ದರ್ಶನ್ ಅವರ ಮೇಲೆ ಒಂದು ಆರೋಪ ಅಷ್ಟೇ. ಹಾಗಾಗಿ ಸ್ನೇಹಿತರೆ, ಅವರನ್ನ ಇವಾಗಲೇ ಅರೆಸ್ಟ್ ಮಾಡಿದ್ದಾರೆ. ನೋಡೋಣ ಸ್ನೇಹಿತರೆ, ನೆಕ್ಸ್ಟ್ ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಒಂದು ಪೇಜನ್ನು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.